ಬೆಂಬಲಿಗರಿಗೆ ಬೇರೆ ಯಾರ್ದೋ ಮೊಬೈಲ್ ತಗೊಂಡು, ಬೇರೆ ಯಾರ್ದೋ ಮೊಬೈಲ್ ನಂಬರ್ ತಗೊಂಡು ಬೆದರಿಕೆ ಆಗ್ತಾ ಇದ್ದಾರಂತೆ. ಯಾವ ರೀತಿ ಬೆದರಿಕೆ ಆಗ್ತಾ ಇದ್ದಾರೆ?
ಹೌದು ಸರ್, ನಿಜ
ಏನಂತ ಬೆದರಿಕೆ ಆಗ್ತಾ ಇದ್ದಾರೆ?
ಸರ್. ಈ ಮೀಡಿಯಾ ಮುಂದೆ ಅದನ್ನು ಹೇಳೋಕ್ಕಾಗಲ್ಲ, ವಲ್ಗರಾಗಿ ಮಾತಾಡ್ತವ್ರೆ.
ಓಕೆ. ಹ್ಞೂ
ಆ ಆಟಗಳ ಏನೂ ನಡೆಯಲ್ಲ ನಮ್ಮ ಹತ್ರ, ಅದಕ್ಕೆಲ್ಲ ಭಯ ಪಡೋರಲ್ಲ ನಾವು.
ಹ್ಞೂ ಹ್ಞೂ
ಬೇರೆ ಯಾರಿಗೋ ಭಯ ಎಕ್ಸ್ಬೋದು ನೀನು, ನಮ್ಗೆ ಆಗಲ್ಲ, ನಿಮ್ಮ ಅಪ್ಪನಣೆಗೂ ಆಗಲ್ಲ, ಬರ್ತವ್ರು ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇದೇ ಕಂಟಿನ್ಯೂ ಆಯಿತು ಅಂದರೆ ಅವನು ಒರ್ಜಿನಲ್ ಈಗ ಇದ್ದಾರಲ್ಲ ಫ್ಯಾನ್ಸು, ಅವ್ರು ಯಾರೂ ಮಾಡಲ್ಲ.
ಹ್ಞೂ ಹ್ಞೂ
ಅವನು ಸಾಕ್ಕೊಂಡಿದ್ದಾನೆ ಸ್ವಲ್ಪ ಜನನ ಸೋಷಲ್ ಮೀಡಿಯಾ.
ಹ್ಞೂ
ಇವನೇ Varthur Santhosh ಆರ್ಮಿ, ಹಳ್ಳಿಕಾರ್ ಒಡೆಯ, ಇವೆಲ್ಲ ಅವ್ರ ಮನೆಯಲ್ಲೇ
ಹ್ಞೂ ಹ್ಞೂ ಕ್ರಿಯೇಟ್ ಮಾಡ್ಕೊಂಡು ಗುಂಪುಗಳು ಮಾಡ್ಕೊಂಡು ಮಾಡೋದು.
ಕ್ರಿಯೇಟ್ ಮಾಡ್ಕೊಂಡು ಗ್ರೂಪ್ಗಳು ಮಾಡ್ಕೊಂಡು ಮಾಡೋದು.
ಹ್ಞೂ ಹ್ಞೂ
ಅವ್ರ ಕಡೆಯಿಂದ ಅಷ್ಟೇ ಆಗೋದು. ತಾಕತ್ತಿದ್ರೆ ಅವ್ರ ನಂಬರಿಂದ ಮಾಡಲಿ ಫೋನ್, ಓನ್ ನಂಬರಿಂದ, ಓನ್ I ಡಿಯಿಂದ ಮಾಡಲಿ.
ಹ್ಞೂ ಹ್ಞೂ ಈಗ face to face ಬಂದರೆ ಫೈಟ್ ಮಾಡಬೇಕು.
ಇದೆಲ್ಲ fake I D ಬಂದರೆ ಫೈಟ್ ಮಾಡೋಣ.
ಈ ಸುಮ್ಮನೆ ಹುಡುಗರನ್ನ ಇಟ್ಕೊಂಡು ಅಡ್ಡ ಮಾಡ್ಕೊಂಡು.
ಈಗ ನನಗೂ ಹಾಕಿದ್ರು ಮನೆ ಹತ್ರ ಬಂದ್ಬಿಡು ಅಂತ, ಈಗಲೇ ಬರ್ತೀನಿ ನಂಬರ್ ಕಳಿಸು ಅಂದೆ.
ಹಾಂ ಹ್ಞೂ ಹ್ಞೂ
ಈಗ ನಾನು ಬನ್ನಿ ಸರ್ ನನ್ನ ಜೊತೆ, ನಾನು ಬರ್ತೀನಿ, ಒಬ್ಬನೇ ಸಿಂಗಲಾಗಿ ಬರ್ತೀನಿ.
ಹ್ಞೂ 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 ಸುಮ್ಮನೆ
ಅವೆಲ್ಲ ಇವೆಲ್ಲ ನಡೆಯಲ್ಲಮ್ಮ ಹೊರ್ತವ್ರು, ಹೇಳ್ಬಿಡು ಗಳಿಗೆ ಇವೆಲ್ಲ ಜಾಸ್ತಿ ನೋಡಿದ್ದೀರಿ, ಇದನ್ನು ಹಾಕಿ ಸರ್ ಅವ್ನು ಗೊತ್ತಾಗಲಿ ಸರ್.
ಓಕೆ. ಹ್ಞೂ ಹ್ಞೂ ಇರ್ಬೋದು.
ಇವಾಗ ಅವನ ಹತ್ರ ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ಬಿಲ್ಡಪ್ ಐತಲ್ಲ, ಅವ್ನು ಬಾಯ್ಬಿಟ್ಟು ಯಾವತ್ತೂ ಹೇಳಿಲ್ಲ ನನ್ನ ಹತ್ರ ಇಷ್ಟು ಕೋಟಿ ಐತೆ ಅಂತ. ಕೇಳಿಸ್ಕೊಡಿ, ಎಷ್ಟು ಕೋಟಿ ಇದ್ದರೂ ಅವ್ನ ಮನೆಗೆ ಇರುತ್ತೆ ಸರ್. ಆಂಬುಲೆನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾನಂತ ಆಶ್ರಮಕ್ಕೆ, ಕೊಡಲಿ ಬಿಡಿ. ಅಷ್ಟು ಕೊಟ್ಟಿದ್ರೆ ಎಷ್ಟು ಎಷ್ಟು ದಿನ ಬೇಕು ಆಂಬುಲೆನ್ಸ್ ತರೋಕ್ಕೆ? ಈಗ ನನಗೆ ಹತ್ತು ಲಕ್ಷ ಕೊಡಿ ಸರ್, ನಾಳೆ ಆಂಬುಲೆನ್ಸ್ ನಿಲ್ಲಿಸ್ತೀನಿ ಅಲ್ವಾ? ಫೋನ್ಗಳು ತೆಗಿತಲ್ಲ ಅಂತ ಆಶ್ರಮದವ್ರದ್ದು ಅವನು.
ಓಕೆ.
ಇವನು ಕರೆಕ್ಟಾಗಿ ಇವಾಗ ಅವ್ನ ಮಾತು ಪ್ರಕಾರ ಉಳಿಸ್ಕೊ ಆಂಬುಲೆನ್ಸ್ ಕೊಡಬೇಕು ಅವನು.
ಹಾಂ ಹಾಂ ಕೊಟ್ಟ ಮಾತಾಗ ತಕ್ಕ ನಡೆದ್ರೆ ಆವಾಗ ನಿಜವಾಗ್ಲೂ
ನಡೆದ್ರೆ ಒಪ್ಕೊತೀವಿ, ಇಲ್ಲ ರೈತರು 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 ಪ ಫೇವರ್ ಆಗಿದ್ದಾನ ಕೊಡಲಿ ರೈತರಿಗೆಲ್ಲ ಅರ್ಧ ಇವೊಂದು ಎಷ್ಟು ಆಗುತ್ತೋ ಅಷ್ಟು ಗೊಬ್ಬರಗಳು, ಮತ್ತು ರೈತರಿಗೆ ಏನು ಬೇಕು ಹಸ ಹಸುಗಳಿಗೆ ಮೇವುಗಳು, ಬೂಸ ಹಿಂಡಿ ಕೊಡಲಿ, ಒಪ್ಕೊತೀವಿ.
ಅನುಕೂಲಗಳು ಹಸುಗಳು ಕೊಡ್ಸೋದು. ಹ್ಞೂ
ಇಲ್ಲ ಅದೂ ಆಗಿಲ್ವ ಅವನ ಕೈಲಿ ದುಡ್ಡು ಖರ್ಚು ಮಾಡೋಕ್ಕೆ, ಒಂದು ವರ್ಷ ಒಂದು ವರ್ಷ ಅವನ ಹಸುಗಳನ್ನ ಅವನೇ ಸಾಕ್ಕೊಂಡು ಅವನೇ ಹುಲ್ಲು ಹಾಕ್ಕೊಂಡು ಅವನೇ ನೀರು ಇಕ್ಕೊಂಡು ಡೈಲಿ ಎಂಟು ಅವರ್ ವೀಡಿಯೋ ಮಾಡಿ ಕಳಿಸ್ತಾ ಇರ್ಬೇಕು ಕರ್ನಾಟಕ ಜನಕ್ಕೆ, ನಾನು ಮಾಡ್ತಾಯಿದ್ದೀನಿ, ನಾನು ಮಾಡಿದೆ.
ಹ್ಞೂ ಹ್ಞೂ
ಇಲ್ಲ ಹೊಲ ಉತ್ಕೊಂಡೇ ಇರಬೇಕು, ಬೆಳೆ ಮಾಡ್ತಾಯಿದ್ದೀನಿ ತೋರಿಸ್ಬೇಕು ಅವನು.
ಹ್ಞೂ ಅಂದರೆ ನೀವು ರೈ ರೈತನೇ ಅಲ್ಲ, ರೈತ ಅಂತೀರಿ.
ಅಲ್ಲ ಸರ್, ಈಗ ಮಾ ಇದು ಮಾಡಿದ್ರೆ ಒಪ್ಕೊತೀರಿ ರೈತ ಅಂತ.
ಹಂಗಾರೆ ನೀವು ರೈತನೇ ಅಲ್ಲ.
ಅಲ್ಲ, ಅವ್ನು ರೈತನೇ ಅಲ್ಲ.
ಓಕೆ
ಈಗ ಇದು ಒಂದು ವರ್ಷ ಮಾಡಲಿ ಸಾಕು, ಒಪ್ಕೊತೀವಿ.
ಓಕೆ ಓಕೆ ನಿಮ್ಮ ಸವಾಲು.
ನಮ್ಮ ಸವಾಲು ಓಪನ್ ಚಾಲೆಂಜ್.
ಓಕೆ ಓಕೆ
ಇಲ್ಲ ನಾನು ಹೋಟ್ಲ್ ಕೆಲಸ ಬಿಟ್ಬಿಟ್ಟು ಬಂದು ನಾನು ಮಾಡ್ತೀನಿ,
ಓಕೆ ಹ್ಞೂ ಹ್ಞೂ
ಇವನು ಮಾಡಿ ಪ್ರೂವ್ ಮಾಡಲಿ, ಇಲ್ಲ ನಾನು ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ
ನಾನು ರೈತ ಅಲ್ಲ ಸರ್, ನನ್ನ ಹೋಟ್ಲ್ ಬಿಸ್ನೆಸ್ ಇದೆ, ನಾನು ಇಪ್ಪತ್ತು ವರ್ಷದಿಂದ ಹೋಟ್ಲ್ ಬಿಸ್ನೆಸ್ಸಲ್ಲೇ ಇರೋದು.
ಈಗ ಈಗ ಓಕೆ
ಇವನು ಮಾ ಇವನ ಕೈಲಾದರೆ ಮಾಡಲಿ, ಇಲ್ಲ ನಾವು ಮಾಡ್ತೀವಿ.
ಓಕೆ ಹ್ಞೂ
ಕೇಳಿ ಸರ್, ಓಪನ್ ಚಾಲೆಂಜ್. ಅವನೊಂದು ವರ್ಷ ಹಸುಗಳು ಸಗಣಿ ಹತ್ತಾನ, ಇಲ್ಲ ಬಂದು ಒಂದು ಆರು ತಿಂಗಳು ಒಂದು ಎರಡು ಎಕರೆ ಹೊಲ ಉಟ್ಬಿಡ ಕೇಳಿ ಸರ್.
ಹ್ಞೂ ಹ್ಞೂ Varthur Santhosh ಒಟ್ಟಾರೆಯಾಗಿ ಅಂತ ಅಂತೀರಿ.
ಟೋಟಲ್ ಅವನ ಮಾತು ಅವ್ನು ರೈತನ ಡೊಂಗಿ ಬೇರೆ, ಅವ್ನು ಮಾತಾಡೋದೇ ಡೊಂಗಿ. ಮತ್ತು ಪ್ರತಿಯೊಂದು ಮಾತು ಬಿಲ್ಡಪ್ಪು, ಶಾಪು, ವೀಡಿಯೋ ಮುಂದೆ ಅಷ್ಟೆ.
ಹ್ಞೂ
ಸರ್, ಇಷ್ಟು ವರ್ಷ ನೀವು ಜೊತೆಲೇ ಇದ್ರಿ, ಜೊತೆಲೇ ಇರಬೇಕಾದ್ರೆ ನೀವು ಅವ್ರನ್ನ ಬೆಳೆಸಿದ್ದು ನೀವೇ ಅಂತ ಹೇಳ್ತಾ ಇದ್ದೀರಿ, ಎಲ್ಲ ರೇಸು ಮಾಡೋ ಜೊ- ಜೊತೆಲಿ ಇದ್ದವರು ನೀವೇ.
ಹೌದು ಸರ್. ಸರ್ ಬೆಳೆಸಿದಂದರೆ ಸಪೋರ್ಟ್ ಮಾಡಿದೆ ಎಲ್ಲದಕ್ಕೂ.
ಈಗ
ಅವನ ಹಣೆ ಬರ ಚೆನ್ನಾಗಿತ್ತು, ಬೆಳ್ದವ್ ನಾನು ಬೆಳ್ದವನೇ ಅಂತ ನನಗೆ ಹೊಟ್ಟೆ ಉರಿ ಇಲ್ಲ ಸರ್.
ಇಷ್ಟು ವರ್ಷ ಪ್ರಶ್ನೆ ಮಾಡದೇ ಇರೋರು Biresh ಅವರು ಈಗ ಏನಕ್ಕೆ ಪ್ರಶ್ನೆ ಮಾಡ್ತಿದ್ದಾರೆ ಜೊತೆಲಿ?
ಸರ್ ನೋಡಿ, ಒಂದೊಂದೇ ನೋಡ್ತಾ ಇದ್ದೀನಿ. ನನಗೆ ಫುಲ್ ಬೇಜಾರಾಗಿದ್ದು ನಮ್ಮ ಹುಡುಗರು ಹೋದಾಗ ಏಳು ಅವರ್ ಕಾಯಿಸಿ ಅವ್ರ ಹೆಸ್ರು ಹೇಳಿದ್ದಕ್ಕೆ ನಿಮ್ಮನ್ನು ಕಾಯಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಏನಕ್ಕೆ ಅದು ನೀವು ಹೇಳಿ, ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದೆಯಾ?
ಹ್ಞೂ ಹ್ಞೂ
ಇಲ್ಲ, ಇದು ನಾನು ಹೇಳ್ತಾ ಇದ್ದೀನಲ್ಲ ಇಷ್ಟು ಮಾಡಿಲ್ಲ ಅಂತ ಅವ್ರು ಹೇಳಲಿ
ಓಕೆ, ಇದೆ ನೀವು ನಿಮ್ಮ ಪ್ರ
ಸರ್. ನಾನು ಒಂದು ಪದ ಇದರಲ್ಲಿ ಒಂದು ವರ್ಡ್ ಅಲ್ಲ ಪದ ತಪ್ಪು ಹೇಳಿದ್ರು ನೀವು ಹೇಳ್ದಂಗೆ ಕೇಳ್ತೀನಿ.
ಹ್ಞೂ ಓಕೆ
ಇಲ್ಲ ನಾನು ಮಾಡಿಲ್ಲ ಅಂತ ಅವ್ನು ಬಂದು ಹೇಳಲಿ.
ಓಕೆ
ಹಸು ಗುಮ್ಮಿರೋದು ಅವನಿಗೆ ಕಾಲೇಟಾಗೈತೆ, ನನಗೆ ಯಾರೋ ಹೇಳಿ ಸರ್, ಇದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬರಲಿ ಬಸಪ್ಪ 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 ಅಂದನಲ್ಲ, ಅದನ್ನು ಆ ಕೋಪಕ್ಕೆ ನನ್ನ ಕಣ್ಣು ಮುಂದೆನೇ ಕತ್ಕೊಯ್ರಿ ಇದನ್ನು ಅಂತ ಕೊಯ್ಸವನಂತೆ ಸರ್.
ಹ್ಞೂ ಹ್ಞೂ
ಅವರು ಬರಲ್ಲ, ಬಂದು ಹೇಳಲ್ಲ, ನನಗೆ ಹೇಳಿದ್ದಾರೆ, ಫೋನ್ ಮುಖಾಂತರ ಹೇಳಿದ್ದಾರೆ.
ಓಕೆ ಓಕೆ.
ಅದು ನಿಜಾನ ಇಲ್ಲ ಅಂತ ಪ್ರೂವ್ ಮಾಡಬೇಕು.
ಈಗ ಯಾವೊಬ್ಬ ರೈತ ಹಸು ನನಗೆ ಗುಂಬಿಡ್ತು ತಿವಿತು ಕೊಂಬಲ್ಲಿ ಆ ಥರ ಮಾಡಲ್ಲ, ರೈತ ಮಾಡಲ್ಲ ನಿಜವಾಗ್ಲು.
ಹೌದು, ಮಾಡಲ್ಲ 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 ಸರ್. ರೈತ ಅವನ ಅದು ಈ ಮಾಸ್ ಡೈಲಾಗ್ ನೋಡ್ಕೊಂಡು ಯೂತ್ ಅಟ್ರಾಕ್ಷನ್ ಮಾಡ್ಬಿಟ್ಟ ಸರ್.
ಹ್ಞೂ ಓಕೆ,
ರೈತನಂದ್ರೆ ಅಗ್ಲೋಗಿರೋ ಪಂಚೆ ಸಿಗ್ಲೆ ಅವೆಲ್ಲ ಸರ್. ರೈತರು ನೋಡಿ ಸರ್, ನೋಡಿದ್ರಾ?
ರೈತರು
ಇದು ಒರಿಜಿನಲ್ ರೈತರ ಮನೆ.
ಹೌದು
ಸಿಗ್ಲೋಗಿರೋ ಪಂಚನೂ ಹಾಕಂತಾರೆ, ಬೆಂಚ್ ಕಾರಲ್ಲೂ ಓಡಾಡ್ತಾರೆ. ಈಗಿಂದ ಬಂದಿಲ್ಲ ಸರ್ ಅದು, ರೈತರು ಆ ಕಾಲದಿಂದನೂ ಓಡಾಡೋರೆ.
ಹೌದು ಹೌದು.
ಇವನ್ ಪಂಚ್ ಡೈಲಾಗ್ ನೋಡಿಕೊಂಡು ಇವತ್ತನ್ನ ಅಟ್ರಾಕ್ಷನ್ ಮಾಡಿಕೊಂಡು ನಿನ್ನ ಡೊಂಗಿ ಆಟಗಳೆಲ್ಲ ಏನೂ ನಡೆಯಲ್ಲ ಮಚ್ಚಿನ, ಇನ್ನು ಮುಗೀತು.
ಹ್ಞೂ ಇದೆಲ್ಲ ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಗಿಮಿಕ್ ಏನಾ?
Hundred percent sir. ಈಗ ಯೂಟ್ಯೂಬರ್ಸ್ಗೆ ಕಾಸು ಕೊಟ್ಟು ಮಾಡಿಸೋದಂತಿದ್ದೀನಿ ಸರ್.
ಹಾಂ, ಓಕೆ ಓಕೆ ಹ್ಞೂ
ಈಗ ರೈತ ಅಂದರೆ ನೀವು ಬರ್ತೀರಾ, ಏನೋ ಒಂದು ಇದು ಮಾಡ್ತೀರಾ, ಅಯ್ಯೋ ರೈತರ ಬಗ್ಗೆ ಅಂದ್ಕೊಂಡು ಯಾವುದೋ ಒಂದು ಚಾನಲಲ್ಲಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ನೀನೇ ಕರೆದು ಕಾಸು ಕೊಟ್ಟು ಮಾಡಿಸೋದೇನು
ಹ್ಞೂ ಹ್ಞೂ ಹ್ಞೂ
ಅಲ್ವಾ? ನಿನ್ನ ನೀನು ಫೋಕಸ್ ಆಗಬೇಕು, ನೀನು ಹೈಲೈಟ್ ಆಗಬೇಕು ಅಂತ ತಾನೇ ಮಾಡ್ತಾಯಿದ್ಯಾ?
ಹ್ಞೂ ಹ್ಞೂ ಓಕೆ, ಇದು ವಾಸ್ತವ.
ಇಲ್ಲಾಂದ್ರೆ ಹೆಂಗೆ ಮಾಡ್ತಾಯಿದ್ದೆ? ಇದು ವಾಸ್ತವ ಹಂಡ್ರೆಡ್ ಪರ್ಸೆಂಟ್. ಮೀಡಿಯಾದವ್ರನ್ನೂ ಅಷ್ಟೇ ಯೂಸ್ ಮಾಡ್ಕೊಂಡ ಗಂಟ ಮಾಡಿಕೊಂಡು ಮೊನ್ನೆ ಟಿ ಆರ್ ಪಿ ನನ್ನಿಂದ ನಿಮ್ಗೆ ಬರ್ತದೆ, ನೀವೇ ನನಗೆ ದುಡ್ಡು ಕೊಡ್ರಿ ಅಂತ ಕೇಳಿದ್ನಂತೆ.
ಓಕೆ
ನಿಜ ಸರ್, ಕೇಳಿ ಹೋಗಿ ಕೇಳಿ ಸರ್, ನಿಜಾನೇ.
ಓಕೆ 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 ಇದು ಕತೆ.
ಹೌದು, ಹಾಂ ಹೌದು, ಅದೇ ಥರ ಅವ್ನು ಅವ್ನ ಮೈಂಡ್ ಸೆಟ್ಟೇ ಅದು.
ಬೆಳೆಯೋ ಗಂಟ ನಾವು ಬೇಕು, ಬೆಳೆದ ಮೇಲೆ ಯಾರು ಬೇಡ. ಹ್ಞೂ, ಈ ಅಹಂಕಾರ ಕಾಲಲ್ಲಿ ಜಾಸ್ತಿ ದಿನ ನಡೆಯಲ್ಲಂತೆ.
ಜಾಸ್ತಿ ದಿನ ನಡೆಯಲ್ಲ ಸರ್, ಜಾಸ್ತಿ ದಿನ ನಡೆಯಲ್ಲ.
ಹ್ಞೂ
ಸತ್ಯ ಯಾವತ್ತಿದ್ರು ಬಸ್ರಂಗ್ಸಿದ್ದಂಗೆ ಯಾವಾಗ ಬೇಕೇ ಅರ್ಗೆ ಆಗ್ತದೆ.
ಹೌದು,
ಇವತ್ತಿಲ್ಲ ನಾಳೆ ಅವನು ನಾನು ಸರ್ ಬರಲೇಬೇಕು.
ಆಚೆ ಬ ಸತ್ಯ ಆಚೆ ಬರಲೇಬೇಕಲ್ವಾ? ಹ್ಞೂ
ಅವನು ಕೆಳಗಡೆ ಬೀಳಗಂಟ ನಾನು ಬೀಳಲ್ಲ, ನಾನು ಬಿಡಲ್ಲ ಅವನ್ನ.
ಓಕೆ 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 ನಿಮ್ಗೆ ಅಷ್ಟು ನೋವಾಗಿದೆ.
Hundred percent sir.
Okay
ನಾನು ದುಡ್ಡು ಹೋದರೂ ಚಿಂತೆ ಪಡಲ್ಲ, ಒಂದೇಟು ಹೊಡೆದ್ಬಿಟ್ರು ಚಿಂತೆ ಪಡಲ್ಲ.
ಓಕೆ
ನನಗೆ ಅವಮಾನ ಮಾಡಿರೋದು ಅವನು, ನಾನು ಅವನ್ನ ಸುಮ್ಮನೆ ಬಿಡಲ್ಲ.
ಓಕೆ.
ಇಲ್ಲ ಒಂದು ನಾನಿರಬೇಕು, ಇಲ್ಲ ಅವನು ಇರಬೇಕು. ಓಪನ್ ಚಾಲೆಂಜ್.
ಈಗ ಈಗ ಅಷ್ಟೆಲ್ಲ ಚಾಲೆಂಜ್ ಬೇಡ. ಈಗ ನೀವು ಹೇಳಿದ್ರಿ ಬಸ್ರು ಆಚೆ ಬಂದ್ಬಿಡುತ್ತೆ, ಈ ಕಳ್ಳತನ ಸುಳ್ಳುತನ ಇವೆಲ್ಲ ಒಂದಲ್ಲ ಒಂದಿನ ಆಚೆ ಬರ್ತವೆ.
ಹೌದು ಹೌದು ಹೌದು, ಎಲ್ಲ ಬರುತ್ತೆ ಬರುತ್ತೆ
ವರ್ತೂರು ಇವ್ರದ್ದು ಆಚೆ ಬರುತ್ತೆ.
ಬರುತ್ತೆ.
ಓಕೆ
ನಾನು ಇಷ್ಟು ಆರೋಪ ಮಾಡ್ತಾಯಿದ್ದೀನಿ, ನನ್ನ ಮೇಲೆ ಏನಾದ್ರು ಇದ್ದರೆ ಹುಡುಕಿ ತನಿಖೆ ಮಾಡಿ ಹೇಳಿ, ಆಮೇಲೆ ಮಾತಾಡ್ತೀನಿ sir.
ಹ್ಞೂ ಓಕೆ okay okay thank you thank you.
Okay sir, thank you.